ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ lokagyanabandara YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ನಾವು ಹಿಂದಿನ ವಿಡಿಯೋದಲ್ಲಿ ಜೈನ ಧರ್ಮದಲ್ಲಿ ಎಲ್ಲರೂ ಯಾಕೆ ಶ್ರೀಮಂತರಾಗಿರುತ್ತಾರೆ ಎಂದು ತಿಳಿದುಕೊಳ್ಳೋಣ. ಜೈನ ಧರ್ಮದ ಬಗ್ಗೆ ಹೆಚ್ಚಾಗಿ ಯಾರಿಗೂ ತಿಳಿದಿಲ್ಲ, ಯಾಕೆಂದರೆ ಇದು ಅತ್ಯಂತ ಪುಟ್ಟ ಧರ್ಮವಾಗಿದೆ. ಜೈನ ಧರ್ಮದ ಜನಸಂಖ್ಯೆ ಕಡಿಮೆಯಾಗಿದ್ದರೂ ಇದು ಶ್ರೀಮಂತ ಧರ್ಮವೇಕೆ? ಜೈನ ಧರ್ಮೀಯರಲ್ಲಿ ಬಡವರೇ ಇರದಿರಲು ಕಾರಣವೇನು? ಭೂಮಿಯ ಮೇಲಿನ ಧರ್ಮಗಳಲ್ಲಿ ಜೈನ ಧರ್ಮ ಕೂಡ ಒಂದಾಗಿದೆ. ಭಾರತದಲ್ಲಿ ಜೈನ ಧರ್ಮೀಯರ ಸಂಖ್ಯೆ ಕಡಿಮೆ ಇರಬಹುದು, ಆದರೆ ಅವರು ಎಲ್ಲ ಧರ್ಮೀಯರಿಗಿಂತಲೂ ಅತ್ಯಂತ ಶ್ರೀಮಂತರಾಗಿರುತ್ತಾರೆ. ಉದಾಹರಣೆಯಾಗಿ ನೀವು ಗೌತಮ್ ಅದಾನಿ, ದಿಲೀಪ್ ಸಾಂಘ್ವಿ, ಅಶ್ವಿನ್ ಸೂರ್ಯಕಾಂತ್ ದಾನಿ ಮತ್ತು ಕುಟುಂಬ ಹಾಗೂ ಮಂಗಲ್ ಪ್ರಭಾತ್ ಲೋಧಾ ಸೇರಿದಂತೆ ಇನ್ನೂ ಸಾಕಷ್ಟು ಜನರು ಜೈನ ಶ್ರೀಮಂತ ವ್ಯಕ್ತಿಗಳನ್ನು ನೋಡಬಹುದು. ಜನಸಂಖ್ಯೆಯನ್ನು ಗಮನದಲ್ಲಿಟ್ಟುಕೊಂಡರೆ ಜೈನ ಧರ್ಮೀಯರ ಸಂಖ್ಯೆ ತುಂಬಾ ಕಡಿಮೆ. ಆದರೂ ಇವರಲ್ಲಿ ಎಲ್ಲರೂ ಯಾಕೆ ಶ್ರೀಮಂತರಿರುತ್ತಾರೆ ಗೊತ್ತೇ? ಮೊದಲನೆಯದಾಗಿ ಸರ್ಕಾರಕ್ಕೆ ಜೈನ ಧರ್ಮೀಯರ ತೆರಿಗೆ. ಭಾರತದಲ್ಲಿನ ಜೈನ ಸಮುದಾಯದ ಒಟ್ಟು ಜನಸಂಖ್ಯೆಯು ಸುಮಾರು 0.37% ಅಂದರೆ ಸುಮಾರು 50 ಲಕ್ಷದಷ್ಟು ಇದ್ದಾರೆ. ಇದು ಇತರ ಸಮುದಾಯಗಳಿಗೆ ಹೋಲಿಸಿದರೆ ತುಂಬ ಕಡಿಮೆಯಾಗಿದೆ. ಭಾರತದಲ್ಲಿ ಬಹುಶಃ ಕೆಲವೇ ಕೆಲವು ಜೈನ ಧರ್ಮದವರು ಇದ್ದಾರೆ, ಆದರೆ ಬಹುತೇಕ ಎಲ್ಲರೂ ಶ್ರೀಮಂತಿಕೆಯ ಜೀವನವನ್ನು ನಡೆಸುತ್ತಿದ್ದಾರೆ. ಜೈನ ಸಮುದಾಯದ ಜನರು ದೇಶದ ಆರ್ಥಿಕತೆಗೆ ದೊಡ್ಡ ಭಾಗಿಗಳಾಗಿದ್ದಾರೆ, ಏಕೆಂದರೆ ಈ ಜನರು ಹೆಚ್ಚಾಗಿ ಉದ್ಯಮ ಅಥವಾ ವ್ಯಾಪಾರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇವರಿಂದಾಗಿ ನಮ್ಮ ಸರ್ಕಾರವು ಉತ್ತಮ ಪ್ರಮಾಣದ ತೆರಿಗೆಯನ್ನು ಪಡೆದುಕೊಳ್ಳುತ್ತಿದೆ. ಈ ಸಮುದಾಯದ ಜನಸಂಖ್ಯೆಯು ಭಾರತದಲ್ಲಿ ಕೇವಲ 0.37% ಆಗಿದೆ. ಆದರೆ ಈ ಸಮುದಾಯವು ಸರ್ಕಾರಕ್ಕೆ 25%ದಷ್ಟು ಪಾವತಿಯನ್ನು ನೀಡುತ್ತಿದೆ. ಎರಡನೆಯದಾಗಿ ಜೈನ ಧರ್ಮ ಎಂದರೇನು? ಜೈನ ಧರ್ಮವು ಭಾರತದ ಅತ್ಯಂತ ಪ್ರಾಚೀನ ಧರ್ಮಗಳಲ್ಲಿ ಒಂದಾಗಿದೆ. ಜೈನ ಧರ್ಮವನ್ನು ಶ್ರವಣ ಧರ್ಮವೆಂದೂ ಕರೆಯುತ್ತಾರೆ. ಇದು 24 ತೀರ್ಥಂಕರರ ಬೋಧನೆಗಳನ್ನು ಆಧರಿಸಿದೆ. ಅದರಲ್ಲಿ ಭಗವಾನ್ ಮಹಾವೀರರು 24ನೇ ಮತ್ತು ಕೊನೆಯ ತೀರ್ಥಂಕರರಾಗಿದ್ದರು. ಜೈನ ಧರ್ಮದ ಪ್ರಮುಖ ತತ್ವವೆಂದರೆ ಅಹಿಂಸೆಯಾಗಿದೆ. ಜೈನ ಧರ್ಮದ ಕೆಲವು ಪ್ರಮುಖ ಪಂಥಗಳೆಂದರೆ ಶ್ವೇತಾಂಬರ, ದಿಗಂಬರ ಮತ್ತು ತೇರಪಂಥಿ. ಶ್ವೇತಾಂಬರ ಜೈನ ಧರ್ಮದ ಅತಿ ದೊಡ್ಡ ಪಂಥ, ದಿಗಂಬರ ಜೈನ ಧರ್ಮದ ಎರಡನೇ ದೊಡ್ಡ ಪಂಥವಾಗಿದೆ ಮತ್ತು ತೇರಾಪಂಥಿ ಜೈನ ಧರ್ಮದ ಒಂದು ಸಣ್ಣ ಹಾಗೂ ಪ್ರಮುಖ ಪಂಥವಾಗಿದೆ. ಈ ಧರ್ಮದ ಅನುಯಾಯಿಗಳು ಶಿಕ್ಷಣ, ವೈದ್ಯಕೀಯ, ಸಮಾಜ ಸೇವೆ ಮತ್ತು ಪರಿಸರ ಸಂರಕ್ಷಣೆಗೆ ಮಹತ್ವದ ಕೊಡುಗೆಯನ್ನು ನೀಡುತ್ತಲೇ ಬಂದಿದ್ದಾರೆ. ಮೂರನೆಯದಾಗಿ ಜೈನ ಧರ್ಮದಲ್ಲೇಕೆ ಬಡವರಿಲ್ಲ?
ಈ ಸಮುದಾಯದ ಜನರು ಸರ್ಕಾರಕ್ಕೆ ದೊಡ್ಡ ತೆರಿಗೆ ಪಾವತಿದಾರರು ಮಾತ್ರವಲ್ಲದೆ ಸಾಮಾಜಿಕ ಕೆಲಸ ಮತ್ತು ದೇಣಿಗೆಗಳಲ್ಲಿ ಇತರ ಸಮುದಾಯಗಳಿಗಿಂತ ಮುಂಚೂಣಿಯಲ್ಲಿದ್ದಾರೆ. ಈ ಜನರು ತಮ್ಮ ಗಳಿಕೆಯ ನಿಶ್ಚಿತ ಭಾಗವನ್ನು ದಾನ ಮಾಡುತ್ತಾರೆ. ಜೈನ ಸಮುದಾಯದ ಜನರು ತಮ್ಮ ಸಮಾಜ, ದೇವಸ್ಥಾನ ಮತ್ತು ಇತರ ಸ್ಥಳಗಳಲ್ಲಿ ಹಣವನ್ನು ಖರ್ಚು ಮಾಡಲು ಹಿಂದೆ ಮುಂದೆ ನೋಡುವುದಿಲ್ಲ. ಹಾಗಂತ ಇವರು ಮನಬಂದಂತೆ ಹಣವನ್ನು ಕೂಡ ಖರ್ಚು ಮಾಡುವುದಿಲ್ಲ. ಎಲ್ಲವನ್ನೂ ಚಿಂತನಾಶೀಲವಾಗಿ ನೋಡಿಕೊಂಡು ಖರ್ಚು ಮಾಡುತ್ತಾರೆ. ವಾಸ್ತವವಾಗಿ ಜೈನ ಸಮುದಾಯದ ಜನರು ತಮ್ಮ ಸಮುದಾಯವನ್ನು ಬಹಳಷ್ಟು ಬೆಂಬಲಿಸುತ್ತಾರೆ. ಅವರು ಪರಸ್ಪರ ಸಹಕಾರ ಮನೋಭಾವವನ್ನು ಹೊಂದಿರುತ್ತಾರೆ. ಈ ಸಮುದಾಯದ ಜನರು ಹೆಚ್ಚಾಗಿ ವ್ಯಾಪಾರ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ಮತ್ತು ವ್ಯಾಪಾರ ಮಾಡುವುದರ ಮೂಲಕ ಹಣ ಸಂಪಾದಿಸಲು ಪ್ರಯತ್ನಿಸುತ್ತಾರೆಯೇ ಹೊರತು ಉದ್ಯೋಗ ಮಾಡಲು ಬಯಸುವುದಿಲ್ಲ. ವ್ಯಾಪಾರ ಚಿಕ್ಕದಾದರೂ ಉದ್ಯೋಗ ಮಾಡುವುದಕ್ಕಿಂತ ವ್ಯಾಪಾರ ಮಾಡುವುದನ್ನೇ ಇಷ್ಟಪಡುತ್ತಾರೆ. ಇದಲ್ಲದೆ ತಮ್ಮ ಶ್ರಮದಿಂದ ಆ ವ್ಯಾಪಾರವನ್ನು ವಿಸ್ತರಿಸುತ್ತಾರೆ. ಇವರಲ್ಲಿ ಅತ್ಯಂತ ವಿಶೇಷವಾದ ಸಂಗತಿ ಎಂದರೆ ಈ ಜನರು ತಮ್ಮ ಸಮಯವನ್ನು ವ್ಯರ್ಥ ವಿಷಯಗಳಲ್ಲಿ ಮತ್ತು ಮಾತುಕತೆಗಳಲ್ಲಿ ವ್ಯರ್ಥ ಮಾಡುವುದಿಲ್ಲ. ಹೆಚ್ಚಿನ ಸಮಯವನ್ನು ತಮ್ಮ ಕೆಲಸದ ಮೇಲೆ ಕೇಂದ್ರೀಕರಿಸುತ್ತಾರೆ. ನಾಲ್ಕನೆಯದಾಗಿ ಜೈನ ಧರ್ಮೀಯರ ಜೀವನ ಶೈಲಿ. ಜೈನ ಸಮುದಾಯದ ಬಹುತೇಕ ಜನರು ಸಸ್ಯಾಹಾರಿಗಳು. ಅವರು ಶಾಂತಿಯುತ ಜೀವನವನ್ನು ನಡೆಸುತ್ತಾರೆ. ಇದರಿಂದಾಗಿ ಅವರ ಜೀವಿತಾವಧಿಯು ಹೆಚ್ಚಾಗಿರುತ್ತದೆ. ಈ ಸಮುದಾಯದ ಜನರ ಬಳಿ ಎಷ್ಟೇ ಹಣವಿದ್ದರೂ ಅದನ್ನು ಹೊಗಳಿಕೆಗೊಳ್ಳುವುದಿಲ್ಲ. ಬದಲಾಗಿ ಆ ಹಣದಿಂದ ಶ್ರೀಮಂತರಾಗಲು ಪ್ರಯತ್ನಿಸುತ್ತಾರೆ. ಈ ಜನರಿಗೆ ಹಣವನ್ನು ಹೇಗೆ ಹೂಡಿಕೆ ಮಾಡಬೇಕೆಂಬುದು ಚೆನ್ನಾಗಿ ತಿಳಿದಿರುತ್ತದೆ. ಒಂದು ವ್ಯಾಪಾರದಿಂದ ಇನ್ನೊಂದು ವ್ಯಾಪಾರವನ್ನು ಹೇಗೆ ರಚಿಸುವುದು ಎಂದು ಅವರಿಗೆ ತಿಳಿದಿದೆ. ಈ ಸಮುದಾಯದ ಜನರು ಹಣದ ವಿಷಯದಲ್ಲಿ ಬಹಳ ಪರಿಣಿತರಾಗಿರುತ್ತಾರೆ. ವ್ಯಕ್ತಿಯ ಸ್ಥಿತಿಯನ್ನು ಕೆಲಸದಿಂದ ನಿರ್ಧರಿಸಲಾಗುತ್ತದೆ ಎಂಬುದು ಅವರ ನಂಬಿಕೆ. ಈ ಜನರು ತುಂಬಾ ಶಾಂತವಾದ ಮನಸ್ಸನ್ನು ಹೊಂದಿರುತ್ತಾರೆ. ಜಗಳಗಳಿಂದ ದೂರವಿರಲು ಬಯಸುತ್ತಾರೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸಲು ಶ್ರಮಿಸುತ್ತಾರೆ. ಅವರು ತಮ್ಮ ಧರ್ಮದ ಕಡೆಗೆ, ಸಮುದಾಯದ ಕಡೆಗೆ, ವ್ಯವಹಾರದ ಕಡೆಗೆ ಮತ್ತು ಸಮಾಜದ ಕಡೆಗೆ ಪ್ರಾಮಾಣಿಕರಾಗಿ ಕಷ್ಟಪಟ್ಟು ದುಡಿಯುವ ಮತ್ತು ದಾನ ಸ್ವಭಾವವನ್ನು ಹೊಂದಿರುತ್ತಾರೆ. ಈ ಜನರು ಹಣ ಸಂಪಾದಿಸುವಲ್ಲಿ ಮತ್ತು ಹಣ ಉಳಿಸುವಲ್ಲಿ ಪರಿಣಿತಿಯನ್ನು ಹೊಂದಿರುತ್ತಾರೆ. ಸ್ನೇಹಿತರೆ, ಈ video ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು like ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.